ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದ ಎರಡನೆಯ ಭಾನುವಾರದಲ್ಲಿ ನಾವಿದ್ದೇವೆ. ಇಂದು ನಾವು ಪ್ರಭು ಕ್ರಿಸ್ತರು ತಾಬೋರ್ ಬೆಟ್ಟದ ಮೇಲೆ ರೂಪಾಂತರಗೊಂಡ ಘಟನೆಯನ್ನು ಕುರಿತು ಧ್ಯಾನಿಸುತ್ತೇವೆ. ಯೇಸು ಕ್ರಿಸ್ತರ ರೂಪಾಂತರವು ಅವರ ಶಿಲುಬೆ, ಮರಣ ಮತ್ತು ಪುನರುತ್ಥಾನದ ಮುನ್ಸೂಚನೆ. ಈ ಘಟನೆಯಿಂದ ಪ್ರಭು ಯೇಸುವೇ ಲೋಕದ ರಕ್ಷಕರು ಎಂದು ಶಿಷ್ಯರು ಅರಿಯುತ್ತಾರೆ ಮತ್ತು ತಮ್ಮ ಭ್ರಮಾಲೋಕದಿಂದ ವಾಸ್ತವಕ್ಕೆ ಬರುತ್ತಾರೆ. ಈತನು ನನ್ನ ಪುತ್ರನು, ನನಗೆ ಪರಮಪ್ರಿಯನು ಎಂಬ ವಾಣಿ ಶಿಷ್ಯರಲ್ಲಿ ವಿಶ್ವಾಸ ಭರವಸೆಯನ್ನು ಮೂಡಿಸುವುದರೊಂದಿಗೆ ಶಿಲುಬೆ ಬದುಕಿನ ಒಂದು ಭಾಗ ಎಂದು ಮನದಟ್ಟು ಮಾಡುತ್ತೆ. ಇಂದು ಪ್ರಭು ಕ್ರಿಸ್ತರು ರೂಪಾಂತರಗೊಂಡಂತೆ ನಮ್ಮ ಬದುಕು ಭಾವ ರೂಪಾಂತರಗೊಳ್ಳಬೇಕು. ತಾಬೋರ್ ಬೆಟ್ಟದಲ್ಲಿ ಶಿಷ್ಯರಿಗಾದ ದೈವಾನುಭವ ನಮಗೂ ಈ ಬಲಿಪೂಜೆಯಲ್ಲಿ ಆಗಬೇಕು. ಪ್ರಿಯರೇ, ಇಂದಿನ ಮೊದಲನೆಯ ವಾಚನವನ್ನು ಆದಿಕಾಂಡದಿಂದ ನಾವು ಆಲಿಸುತ್ತೇವೆ. ಅಬ್ರಹಾಮನ ವ್ಯಕ್ತಿತ್ವ ವಿಶಿಷ್ಟವಾದುದು. ಅಬ್ರಹಾಮ ಮೆಸೊಪಟೋಮಿಯಾದ ಕುಲೀನ ಕುಟುಂಬದ ಅನುಕೂಲಸ್ಥ ವ್ಯಕ್ತಿ. ತನ್ನ ಸ್ವಂತ ನಾಡನ್ನು ತೊರೆದು ಅನ್ಯ ನಾಡಿಗೆ ಹೋಗುವಾಗ, ಮಗನನ್ನು ಬಲಿ ಕೊಡುವಾಗ ದೇವರನ್ನ ಪ್ರಶ್ನಿಸದೆ ಶಪಿಸದೆ ದೇವರ ಮಾತಿಗೆ ಶಿರಬಾಗಿದ. ಹಾಗಾಗಿ ತನ್ನ ವಿಶ್ವಾಸಕ್ಕೆ, ದೇವರ ಪ್ರೀತಿಗೆ ಅಬ್ರಹಾಮ ಪಾತ್ರನಾದ, ಆಶೀರ್ವದಿಸಲ್ಪಟ್ಟ. ಪ್ರಿಯರೇ, ಇಂದಿನ ಎರಡನೇ ವಾಚನವನ್ನ ಸಂತ ಪೌಲರು ತಿಮೋತಿಯರಿಗೆ ಬರೆದ ಪತ್ರದಿಂದ ನಾವು ಆಲಿಸುತ್ತೇವೆ. ಈ ಲೋಕದ ಆಸ್ತಿಪಾಸ್ತಿ ನಶ್ವರವಾದುದು. ಹಾಗಾಗಿ ಶಾಶ್ವತವಾದ ನಿತ್ಯ ಜೀವವನ್ನು ನೀಡುವ ಕ್ರಿಸ್ತರ ಕಡೆಗೆ ನಮ್ಮ ಬದುಕನ್ನು ಕೇಂದ್ರೀಕರಿಸಲು ಸಂತ ಪೌಲರು ತಮ್ಮ ಪತ್ರದ ಮೂಲಕ ಕ್ರೈಸ್ತ ವಿಶ್ವಾಸಿಗಳನ್ನು ಸ್ವರ್ಗೀಯ ವಿಷಯಗಳತ್ತ ಗಮನ ಹರಿಸಲು ಹುರಿದುಂಬಿಸುತ್ತಿದ್ದಾರೆ. ದೇವರ ಕಡೆ ನಮ್ಮ ಚಿತ್ತ ಕೇಂದ್ರೀಕರಿಸಿದಾಗ ಮಾತ್ರ ನಮ್ಮ ಬದುಕು ರೂಪಾಂತರಗೊಳ್ಳಲು ಸಾಧ್ಯ ಎಂದು ತಿಳಿಸುತ್ತಾರೆ. ಇಂದಿನ ಶುಭ ಸಂದೇಶವನ್ನು ಮತ್ತಾಯನ ಶುಭ ಸಂದೇಶ ಅಧ್ಯಾಯ ಹದಿನಾರರಿಂದ ಹದಿನೇಳರಿಂದ ನಾವು ಆಲಿಸುತ್ತೇವೆ. ಪ್ರಿಯರೇ, ಬೈಬಲ್ನಲ್ಲಿ ಪರ್ವತ ಅಥವಾ ಬೆಟ್ಟಕ್ಕೆ ಒಂದು ವಿಶಿಷ್ಟವಾದ ಸ್ಥಾನವಿದೆ. ಬೈಬಲ್ನಲ್ಲಿ ಅನೇಕ ಪ್ರಮುಖ ಘಟನೆಗಳು ನಡೆದದ್ದು ಮತ್ತು ದೇವರು ತಮ್ಮ ಮಹಿಮೆಯನ್ನು ಪ್ರಕಟಪಡಿಸಿದ್ದು ಪರ್ವತಗಳ ಮೇಲೆ.
ಅಬ್ರಹಾಮನ ವಿಶ್ವಾಸ ಪರೀಕ್ಷಿಸಿದ್ದು, ಆಶೀರ್ವದಿಸಿದ್ದು ಮೊರಿಯಾ ಬೆಟ್ಟದಲ್ಲಿ, ಆದಿಕಾಂಡ ಅಧ್ಯಾಯ ಇಪ್ಪತ್ತೆರಡು. ಮೋಶೆಯ ದೈವ ದರ್ಶನ ಹೋರೆಬ್ ಬೆಟ್ಟದಲ್ಲಿ, ವಿಮೋಚನಾ ಕಾಂಡ ಅಧ್ಯಾಯ ಮೂರು. ಹತ್ತು ಆಜ್ಞೆಗಳನ್ನು ನೀಡಿದ್ದು ಸಿನಾಯಿ ಬೆಟ್ಟದಲ್ಲಿ, ವಿಮೋಚನಾ ಕಾಂಡ ಅಧ್ಯಾಯ ಮೂವತ್ನಾಲ್ಕು. ಎಲಿಯನಿಗೆ ಸರ್ವೇಶ್ವರನ ಅನುಭವ ಹೋರೆಬ್ ಬೆಟ್ಟದಲ್ಲಿ, ಮೊದಲ ಅರಸರುಗಳ ಗ್ರಂಥ ಅಧ್ಯಾಯ ಹತ್ತೊಂಬತ್ತು. ಹೀಗೆ ಹಳೆ ಒಡಂಬಡಿಕೆಯಲ್ಲಿ ಅನೇಕ ಘಟನೆಗಳನ್ನು ನಾವು ಬೆಟ್ಟದ ಮೇಲೆ ನಡೆಯುವುದನ್ನು ನೋಡುತ್ತೇವೆ. ದೇವರು ಮೋಶೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು ಬೆಟ್ಟದ ಮೇಲೆ. ಅದೇ ರೀತಿ ಹೊಸ ಒಡಂಬಡಿಕೆಯಲ್ಲೂ ಕೂಡ ಯೇಸುವಿನ ಜೀವನವನ್ನು ನೋಡುವುದಾದರೆ, ಯೇಸು ಸೈತಾನನ ಶೋಧನೆಯನ್ನು ಜಯಿಸಿದ್ದು, ಅಷ್ಟ ಭಾಗ್ಯಗಳನ್ನು ನೀಡಿದ್ದು, ಗೆತ್ಸೆಮನೆ ತೋಪಿನಲ್ಲಿ ರಕ್ತದ ಬೆವರನ್ನು ಸುರಿಸಿದ್ದು, ಶಿಲುಬೆಯ ಮೇಲೆ ಪ್ರಾಣ ಬಿಟ್ಟಿದ್ದು, ಎಲ್ಲವೂ ಬೆಟ್ಟದ ಮೇಲೆ. ತಮ್ಮ ಮರಣ ಪುನರುತ್ಥಾನವನ್ನು ಮುಂತಿಳಿಸುವ ಮೂಲಕ ಶಿಷ್ಯರ ವಿಶ್ವಾಸವನ್ನು ಇಂದು ದೃಢಪಡಿಸಿದ್ದು ಕೂಡ ತಾಬೋರ್ ಬೆಟ್ಟದ ಮೇಲೆ ರೂಪಾಂತರಗೊಳ್ಳುವುದರ ಮೂಲಕ. ಹಾಗಾಗಿ ಬೆಟ್ಟ ದೇವರ ಪ್ರಸನ್ನತೆಯ ಸಂಕೇತ. ಪ್ರಿಯರೇ, ತಾಬೋರ್ ಬೆಟ್ಟದ ಅನುಭವವು ಪ್ರೇಷಿತರನ್ನ ಭ್ರಮಾಲೋಕದಿಂದ ವಾಸ್ತವಕ್ಕೆ ಕರೆದುಕೊಂಡು ಬರುತ್ತೆ. ಪ್ರೇಷಿತರಲ್ಲಿ ಒಂದು ತಪ್ಪು ಕಲ್ಪನೆ ಇತ್ತು ದೇವರ ಸಾಮ್ರಾಜ್ಯವನ್ನ ಕುರಿತು. ಯೇಸುಸ್ವಾಮಿ ನಾನು ಬಂದಿದ್ದು ದೇವರ ಸಾಮ್ರಾಜ್ಯವನ್ನ ಸ್ಥಾಪಿಸಲು ಎಂದಾಗ ಪ್ರೇಷಿತರು ತಿಳಿದುಕೊಂಡಿದ್ದು ಕ್ರಿಸ್ತ ದಾವೀದ ಅರಸನಂತೆ, ಸಾಲೋಮೋನ್ ಅರಸನಂತೆ ಒಂದು ಸಾಮ್ರಾಜ್ಯವನ್ನ ಸ್ಥಾಪಿಸಲಿದ್ದಾರೆ. ರೋಮನರನ್ನ ನಾಶ ಮಾಡಿ ಯಹೂದ್ಯರ ಸಾಮ್ರಾಜ್ಯವನ್ನ ಸ್ಥಾಪಿಸಲಿದ್ದಾರೆ. ಪ್ರಭು ಕ್ರಿಸ್ತರೇ ಆ ಸಾಮ್ರಾಜ್ಯದ ಅರಸರಾಗುತ್ತಾರೆ ಮತ್ತು ನಾವು ಆ ಸಾಮ್ರಾಜ್ಯದಲ್ಲಿ ಪ್ರಮುಖ ಹುದ್ದೆಗಳನ್ನು, ಅಧಿಕಾರವನ್ನು ಹೊಂದುತ್ತೇವೆ ಎಂಬುದು ಪ್ರೇಷಿತರ ಕಲ್ಪನೆಯಾಗಿತ್ತು. ಆದರೆ ಕ್ರಿಸ್ತ ಬಂದದ್ದು ರಾಜಕೀಯ ಸಾಮ್ರಾಜ್ಯವನ್ನ, ಪೊಲಿಟಿಕಲ್ ಕಿಂಗ್ಡಮ್ನ ಸ್ಥಾಪಿಸಲು ಅಲ್ಲ, ಬದಲಾಗಿ ಸ್ಪಿರಿಚುವಲ್ ಕಿಂಗ್ಡಮ್, ಆಧ್ಯಾತ್ಮಿಕ ಸಾಮ್ರಾಜ್ಯವನ್ನ ಸ್ಥಾಪಿಸಲು ಕ್ರಿಸ್ತ ಬಂದದ್ದು. ಈ ತಪ್ಪು ಗ್ರಹಿಕೆಯನ್ನ ಇಂದು ಕ್ರಿಸ್ತ ರೂಪಾಂತರಗೊಳ್ಳುವುದರ ಮೂಲಕ ಶಿಷ್ಯರಲ್ಲಿ ನಿಜವಾದ ಉದ್ದೇಶ, ಕ್ರಿಸ್ತ ಈ ಜಗತ್ತಿಗೆ ಬಂದ ಉದ್ದೇಶವೇನು, ತಮ್ಮ ಮರಣ ಮತ್ತು ಪುನರುತ್ಥಾನವನ್ನ ಅವರಿಗೆ ಮುಂಚಿತವಾಗಿ ತಿಳಿಸುತ್ತಿದ್ದಾರೆ. ಮತ್ತು ಪ್ರಿಯರೇ, ರೂಪಾಂತರದ ಸಂದರ್ಭದಲ್ಲಿ ಮೋಶೆ ಮತ್ತು ಎಲಿಯರು ಕಾಣಿಸಿಕೊಳ್ಳುತ್ತಾರೆ. ಹಳೆ ಒಡಂಬಡಿಕೆಯ ಕೊನೆಯ ಪುಸ್ತಕವಾದ ಮಲಾಖಿಯಲ್ಲಿ ಅಧ್ಯಾಯ ನಾಲ್ಕು ವಾಕ್ಯ ನಾಲ್ಕರಿಂದ ಐದರಲ್ಲಿ ನಾವು ಓದುತ್ತೇವೆ. ಮೋಶೆ ಮತ್ತು ಎಲಿಯರ ಉಲ್ಲೇಖವಿದೆ. ಈ ಇಬ್ಬರು ವ್ಯಕ್ತಿಗಳು ವಿಶಿಷ್ಟ ರೀತಿಯಲ್ಲಿ ಇಹಲೋಕದಿಂದ ಕಣ್ಮರೆಯಾದವರು. ಧರ್ಮೋಪದೇಶ ಕಾಂಡ ಅಧ್ಯಾಯ ಮೂವತ್ನಾಲ್ಕು, ಎರಡನೇ ಅರಸರುಗಳ ಗ್ರಂಥ ಅಧ್ಯಾಯ ಎರಡು ವಾಕ್ಯ ಹನ್ನೊಂದು ನಾವು ನೋಡುತ್ತೇವೆ.
ಮೋಶೆ ಶ್ರೇಷ್ಠ ಧರ್ಮಶಾಸ್ತ್ರಜ್ಞ, ಎಲಿಯ ಶ್ರೇಷ್ಠ ಪ್ರವಾದಿ. ಇಲ್ಲಿ ಮೋಶೆ ಮತ್ತು ಎಲಿಯರು ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳನ್ನು ಪ್ರತಿನಿಧಿಸುತ್ತಾರೆ. ಆದರೆ ಇವರಿಗಿಂತ ಯೇಸು ಶ್ರೇಷ್ಠ ಧರ್ಮಶಾಸ್ತ್ರಿ ಮತ್ತು ಪ್ರವಾದಿ ಹಾಗೂ ಎಲ್ಲ ಧರ್ಮಶಾಸ್ತ್ರಗಳು ಮತ್ತು ಪ್ರವಾದಿಗಳ ಅಂತಿಮ ರೂಪ. ಇಲ್ಲಿ ಆವರಿಸುವ ಮೋಡ ಮತ್ತು ತಂದೆ ದೇವರ ಸ್ವರ ಅನೇಕ ಘಟನೆಗಳನ್ನು ನಮಗೆ ನೆನಪಿಸುತ್ತೆ. ವಿಮೋಚನಾ ಕಾಂಡದಲ್ಲಿ ಸರ್ವೇಶ್ವರ ಸ್ವಾಮಿ ಮೋಶೆಯೊಂದಿಗೆ ಮೇಘಗಳಿಂದ ಮಾತನಾಡುತ್ತಾರೆ. ವಿಮೋಚನಾ ಕಾಂಡ ಅಧ್ಯಾಯ ಇಪ್ಪತ್ನಾಲ್ಕು ವಾಕ್ಯ ಹದಿಮೂ ಮತ್ತು ಅಧ್ಯಾಯ ಹದಿಮೂರು, ಅಧ್ಯಾಯ ಮೂವತ್ನಾಲ್ಕು, ಅಧ್ಯಾಯ ನಲವತ್ತರಲ್ಲಿ ನಾವು ಇದನ್ನು ಓದುತ್ತೇವೆ. ಪ್ರಿಯರೇ, ಲೋಕರಕ್ಷಕರು ಬಂದಾಗ ಸರ್ವೇಶ್ವರ ಸ್ವಾಮಿ ಮೇಘದೊಳಗಿನಿಂದ ಮಾತನಾಡುವರು ಎಂಬುದು ಯಹೂದ್ಯರ ನಂಬಿಕೆಯಾಗಿತ್ತು. ಹಾಗಾಗಿ ಯೇಸುವಿನ ದೀಕ್ಷಾ ಸ್ನಾನ ಮತ್ತು ರೂಪಾಂತರದ ಸಂದರ್ಭದಲ್ಲಿ ಮೇಘದೊಳಗಿಂದ ಸರ್ವೇಶ್ವರ ಸ್ವಾಮಿಯ ಸ್ವರ ಕೇಳಿಸುತ್ತದೆ. ಇಂದು ಕ್ರಿಸ್ತ ರೂಪಾಂತರಗೊಂಡರು. ಕ್ರಿಸ್ತರ ರೂಪಾಂತರ ಇಂದು ನಮ್ಮನ್ನು ಕೂಡ ರೂಪಾಂತರಗೊಳಿಸಬೇಕು. ದುಷ್ಟ ಗುಣಗಳನ್ನು ಕಳಚಿ ಸುಗುಣವಂತರನ್ನಾಗಿಸಬೇಕು. ಒಬ್ಬ ವ್ಯಕ್ತಿ ತನ್ನ ಯೌವನದಲ್ಲಿ ಹೇಗೆಂದು ಪ್ರಾರ್ಥಿಸಿದ, ನಾನು ಒಬ್ಬ ಕ್ರಾಂತಿಕಾರಿಯಾಗಿ ಈ ಜಗತ್ತನ್ನೆಲ್ಲ ಬದಲಾಯಿಸುವ ಶಕ್ತಿ ಅನುಗ್ರಹಿಸು ದೇವರೇ ಎಂದು ಪ್ರಾರ್ಥಿಸಿದ. ಕಾಲಕ್ರಮೇಣ ಅವನಿಗೆ ಗೊತ್ತಾಯಿತು ತನ್ನಿಂದ ಒಬ್ಬರನ್ನೂ ಬದಲಾಯಿಸಲು ಸಾಧ್ಯವಾಗಲಿಲ್ಲ ಎಂದು. ಹಾಗಾಗಿ ಸುಮಾರು ನಲವತ್ತು ವರ್ಷಗಳ ನಂತರ ಹೀಗೆ ಪ್ರಾರ್ಥಿಸಿದ, ದೇವರೇ, ಈ ಜಗತ್ತನ್ನು ಬದಲಾಯಿಸುವ, ಮಾರ್ಪಡಿಸುವ ಶಕ್ತಿ ನನ್ನಲ್ಲಿ ಇಲ್ಲ. ಆದರೆ ನನ್ನ ಕುಟುಂಬದವರನ್ನ, ನನ್ನ ಸ್ನೇಹಿತರನ್ನ ಸರಿದಾರಿಗೆ ತರುವ ಶಕ್ತಿಯನ್ನ ಅನುಗ್ರಹಿಸು. ಅದರಲ್ಲೂ ಆತ ವಿಫಲನಾದ. ಕೊನೆಗೆ ಮುಪ್ಪಿನಲ್ಲಿ ಅವನಿಗೆ ಜ್ಞಾನೋದಯವಾಯಿತು. ಇತರರನ್ನು ತಿದ್ದುವ ಮೊದಲು ನನ್ನಲ್ಲಿ ಬದಲಾವಣೆಯಾಗಬೇಕು ಎಂದು ಅರಿತು ಹೀಗೆಂದು ಪ್ರಾರ್ಥಿಸಿದ, ದೇವರೇ, ನನ್ನನ್ನು ಮಾರ್ಪಡಿಸಿಕೊಳ್ಳುವ ಶಕ್ತಿ, ನನ್ನನ್ನು ಬದಲಾಯಿಸಿಕೊಳ್ಳುವ ಶಕ್ತಿಯನ್ನು ನನಗೆ ಅನುಗ್ರಹಿಸು ಎಂದು. ಇಂದು ಪ್ರತಿಯೊಬ್ಬರಿಗೂ ಈ ಜ್ಞಾನೋಯ ಜ್ಞಾನೋದಯದ ಅವಶ್ಯಕತೆ ಇದೆ. ಇತರರಿಗೆ ಬುದ್ಧಿ ಹೇಳುವ ಮುನ್ನ, ಇತರರನ್ನ ರೂಪಾಂತರಗೊಳಿಸುವ ಮುನ್ನ ಮೊದಲು ನಮ್ಮ ಬದುಕು ರೂಪಾಂತರಗೊಳ್ಳಬೇಕು. ಪರರಲ್ಲಿ ಬದಲಾವಣೆಯನ್ನು ತರುವ ಮೊದಲು ನನ್ನಲ್ಲಿ ಬದಲಾವಣೆ ಅವಶ್ಯಕತೆ ಇದೆ ಎಂಬುದನ್ನು ನಾವು ಮನಗಾಣಬೇಕು. ಪ್ರಿಯರೇ, ಜೀವನದಲ್ಲಿ ಏರುಪೇರು, ಏಳುಬೀಳು ಸರ್ವೇ ಸಾಮಾನ್ಯ. ಕಷ್ಟಕಾಲ ಜೀವನದ ಪರೀಕ್ಷೆಯ ಕಾಲ.
ಕಷ್ಟದಲ್ಲಿ ಆತ್ಮೀಯರು, ಸ್ನೇಹಿತರು ದೂರವಾದಾಗ, ಹಿಂಸೆ, ಅಪಜಯ, ಅವಮಾನ, ಬರ ಸಿಡಿಲಿನಂತೆ ಬಡಿದಾಗ ಧೃತಿಗೆಡದೆ, ಅಳುಕದೆ, ಹೆದರದೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸುತ್ತಾ ಪ್ರಾರ್ಥನೆಯ ಮೂಲಕ ತಾಳ್ಮೆಯನ್ನು ಪ್ರದರ್ಶಿಸಲು, ವಿಶ್ವಾಸದಲ್ಲಿ ಸಮತೋಲನ ಕಾಪಾಡಿಕೊಳ್ಳಲು ಕ್ರಿಸ್ತರ ರೂಪಾಂತರ ನಮಗೆ ಚೈತನ್ಯ, ಹೊಸ ಹುಮ್ಮಸ್ಸನ್ನು ಮೂಡಿಸಬೇಕು. ಇಂದು ಕಾಣಿಕೆಯ ಸಂದರ್ಭದಲ್ಲಿ ನಾವು ಅರ್ಪಿಸುವ ರೊಟ್ಟಿ ಮತ್ತು ದ್ರಾಕ್ಷಾರಸ ಪ್ರಭುವಿನ ಶರೀರ ಮತ್ತು ರಕ್ತವಾಗಿ ರೂಪಾಂತರಗೊಳ್ಳುತ್ತೆ. ಅದೇ ರೀತಿ ನಮ್ಮ ಬದುಕು ಕೂಡ ರೂಪಾಂತರಗೊಳ್ಳಬೇಕು. ಪ್ರಿಯರೇ, ಪ್ರತಿಯೊಂದು ಸಂಸ್ಕಾರವು ನಮ್ಮನ್ನ ರೂಪಾಂತರಗೊಳಿಸುತ್ತೆ. ದೀಕ್ಷಾಸ್ನಾನದಲ್ಲಿ ನಾವು ದೇವರ ಮಕ್ಕಳಾಗಿ, ಧರ್ಮಸಭೆಯ ಸದಸ್ಯರಾಗಿ ರೂಪಾಂತರಗೊಳ್ಳುತ್ತೇವೆ. ದೃಢೀಕರಣ ಸಂಸ್ಕಾರ ನಮ್ಮನ್ನು ಪವಿತ್ರಾತ್ಮರ ಆಲಯವನ್ನಾಗಿ, ಕ್ರಿಸ್ತನ ಸೇವಕರನ್ನಾಗಿ, ಸೈನಿಕರನ್ನಾಗಿ ನಮ್ಮನ್ನು ಮಾಡುತ್ತೆ. ಪಾಪ ನಿವೇದನೆಯ ಸಂಸ್ಕಾರ ನಮ್ಮ ಪಾಪಗಳನ್ನು ತೊಳೆದು ಹಾಕಿ ಪರಿಶುದ್ಧಗೊಳಿಸುತ್ತೆ. ಕಡಿದು ಹೋಗಿದ್ದ ಸಂಬಂಧವನ್ನು ಪುನಃ ಬೆಸೆಯುವಂತೆ ಮಾಡುತ್ತೆ ಈ ಸಂಸ್ಕಾರ. ಹಾಗಾಗಿ ಪ್ರತಿಯೊಂದು ಸಂಸ್ಕಾರ ನಮ್ಮನ್ನ ರೂಪಾಂತರಗೊಳಿಸುವಂತೆ ಇಂದು ಈ ತಪಸ್ಸು ಕಾಲದಲ್ಲಿ ಪ್ರಾರ್ಥನೆಯ ಮೂಲಕ, ದಾನ ಧರ್ಮದ ಮೂಲಕ, ತಪಸ್ಸಿನ ಮೂಲಕ, ಉಪವಾಸದ ಮೂಲಕ ಪಾಪಗಳನ್ನು ಬಿಟ್ಟು ಸುಗುಣವಂತರಾಗಿ ಜೀವಿಸುವ ಜೀವನವನ್ನು ಮಾಡುವುದರ ಮೂಲಕ ನಮ್ಮ ಬದುಕನ್ನು ಇಂದು ನಾವು ರೂಪಾಂತರಗೊಳಿಸಬೇಕು. ತಾಬೋರ್ ಬೆಟ್ಟದ ಮೇಲೆ ಪ್ರೇಷಿತರಿಗಾದ ಆ ದೈವ ಅನುಭವ ಈ ಬಲಿಪೂಜೆಯಲ್ಲೂ ನಮಗೂ ಆಗಲಿ. ಆ ಅನುಭವ ನಮ್ಮನ್ನು ರೂಪಾಂತರಗೊಳಿಸಲಿ ಎಂದು ಪ್ರಾರ್ಥಿಸೋಣ. ಆಮೆನ್.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.